ಸ್ನೇಹಿತರೆ ನಮಸ್ಕಾರ. ಅಪ್ಪ ಅಂದರೆ ಆಕಾಶ ಎಂಬ ಪುಸ್ತಕದಿಂದ ಆಯ್ದ ಕಥೆಯ ಒಂದು ಧ್ವನಿ ಸುರುಳಿ. ವೇದಿಕೆ ಹತ್ತಿದಾಕ್ಷಣ ಕಾಲಿಲ್ಲ ಎಂಬುದೇ ಮರೆತು ಹೋಗುತ್ತಿತ್ತು. ಇದು ಇಂದಿನ ವಿಷಯ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಯುವ ಜನತೆಗೆ ಸಿನಿಮಾದ ಒಂದು ಪಾತ್ರವಾಗಿ, ಇಂಟರ್ನೆಟ್ನ ಮಾಹಿತಿಯಾಗಿ, ಚೆನ್ನೈನಲ್ಲೋ ಮುಂಬೈನಲ್ಲೋ ಇರುವ ಮಹಿಳೆಯಾಗಿ ಪರಿಚಯ ಇರುವಾಕೆ ಸುಧಾ ಚಂದ್ರನ್. ಆದರೆ 90ರ ದಶಕದಲ್ಲಿ ಹಾಗೆ ಇರಲಿಲ್ಲ. ಆ ದಿನಗಳಲ್ಲಿ ಸುಧಾ ಚಂದ್ರನ್ಗೆ ನಾಟ್ಯರಾಣಿ ಎಂಬ ಹೆಸರಿತ್ತು, ನಾಟ್ಯ ಮಯೂರಿ ಎಂಬ ಬಿರುದಿತ್ತು, ನೃತ್ಯಾಂಗಳದ ರಂಗನಾಯಕಿ ಎಂಬ ಹೆಗ್ಗಳಿಕೆ ಇತ್ತು. ಆಕೆಯ ಕಾರ್ಯಕ್ರಮ ನಡೆಯಲಿದೆ ಎಂದರೆ ಸಾಕು, ಟಿಕೆಟ್ಗಾಗಿ ಪೈಪೋಟಿ ಆರಂಭವಾಗುತ್ತಿತ್ತು. ಕಾರ್ಯಕ್ರಮದಲ್ಲಿ ಆಕೆಯ ಭಾವಭಂಗಿಗಳನ್ನು ಅಗತ್ಯಕ್ಕೆ ತಕ್ಕಂತೆ ತುಂಬ ನಿಧಾನವಾಗಿ, ರಭಸವಾಗಿ, ಧೀರ ಗಂಭೀರವಾಗಿ ಹೆಜ್ಜೆ ಹಾಕುವ ಗತಿಯನ್ನು ಕಂಡು ಜನ ಮೈಮರೆಯುತ್ತಿದ್ದರು, ವಾಹ್ ಎಂದು ಉದ್ಗರಿಸುತ್ತಿದ್ದರು. ಇಂಥದೊಂದು ಉದ್ಗಾರಕ್ಕೂ ಕಾರಣವಿತ್ತು. ಏನೆಂದರೆ ಸುಧಾ ಚಂದ್ರನ್ ಕೃತಕ ಕಾಲಿನಿಂದ ನೃತ್ಯ ಮಾಡುತ್ತಿದ್ದರು. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬ ಮಾತಿಗೆ ಉದಾಹರಣೆಯಾಗಿರುವಾಕೆ ಸುಧಾ ಚಂದ್ರನ್. ಆಕೆ ಕಾಲು ಕಳೆದುಕೊಂಡದ್ದಾದರೂ ಹೇಗೆ, ಏಕೆ, ಆ ನಂತರದಲ್ಲಿ ಕೃತಕ ಕಾಲಿನಿಂದ ಹೊಸ ಬದುಕು ಶುರುವಾದದ್ದು ಹೇಗೆ? ಕೃತಕ ಕಾಲಿನಿಂದ ನರ್ತಿಸಲು ಸಮಸ್ಯೆ ಆಗಲಿಲ್ಲವೇ? ಅದನ್ನು ಆಕೆ ಎದುರಿಸಿದ್ದು ಹೇಗೆ? ಇಂಥವೇ ಹಲವು ಪ್ರಶ್ನೆಗಳಿಗೆ ಉತ್ತರವಾಗಿ ಸುಧಾ ಚಂದ್ರನ್ರ ಬದುಕಿನ ಕಥೆ ತೆರೆದುಕೊಳ್ಳುವುದು ಹೀಗೆ. 1964ರಲ್ಲಿ ಸಂಪ್ರದಾಯಸ್ಥ ತಮಿಳು ಕುಟುಂಬವೊಂದರಲ್ಲಿ ಜನಿಸಿದಾಕೆ ಸುಧಾ. ಆಕೆಯ ತಂದೆ ಹೆಸರು KP Chandran, ತಾಯಿ ತಂಗಂ. ಮುಂಬೈನ ಅಮೆರಿಕನ್ ಕಾನ್ಸುಲೇಟ್ನಲ್ಲಿ ಅಧಿಕಾರಿಯಾಗಿದ್ದ ಚಂದ್ರನ್ಗೆ ಕಲೆ ಸಂಸ್ಕೃತಿಯ ವಿಷಯವಾಗಿ ತುಂಬ ಅಭಿಮಾನವಿತ್ತು. ಶ್ರೀಮತಿ ತಂಗಂ ಅವರಿಗೆ ಭರತನಾಟ್ಯದ ಪರಿಚಯ ಇತ್ತು. ಪರಿಣಾಮವಾಗಿ 3 ವರ್ಷವಿದ್ದಾಗಲೇ ಸುಧಾಗೆ ಭರತನಾಟ್ಯದ ಪರಿಚಯವಾಯಿತು. ಮುಂದಿನ 2 ವರ್ಷ ಆಕೆಗೆ ಮನೆಯೇ ಪಾಠಶಾಲೆ, ತಾಯಿಯೇ ಗುರು. ಆ ಎಳವೆಯಲ್ಲಿಯೇ ಸುಧಾ ನಾಟ್ಯಕ್ಕೆ ಅದೆಷ್ಟು ಒಗ್ಗಿ ಹೋದಳೆಂದರೆ, ರಾತ್ರಿ ಸುಮ್ಮನೆ ಒಮ್ಮೆ ಥಮ್ ಕಿಟತಕ ಥಾಮ್ ಥೈ ಥಾಮ್ ಥೈ ಥಮ್ ದಿತ್ತಾಮ್ ಥೈ ಥೈ ಎಂದು ತಾಳ ಹಾಕಿದರೆ ಮಲಗಿದ್ದಲ್ಲಿಯೇ ಕಾಲು ಆಡಿಸುತ್ತಿದ್ದಳಂತೆ.
ಮಗಳಿಗೆ 4 ವರ್ಷ ತುಂಬುತ್ತಿದ್ದಂತೆ ಹೆಚ್ಚಿನ ಕಲಿಕೆಗಾಗಿ ಅವಳನ್ನು ಭರತನಾಟ್ಯ ಸ್ಕೂಲ್ಗೆ ಸೇರಿಸಲು ನಿರ್ಧರಿಸಿದ ಚಂದ್ರನ್ ಸೀದಾ ಹೋಗಿ ಕಲಾಸದನ್ ಶಾಲೆಯ ಬಾಗಿಲು ಬಡಿದರು. ಅವತ್ತಿಗೆ ಇಡೀ ಮುಂಬೈಯಲ್ಲಿ ಭರತನಾಟ್ಯ ಕಲಿಕೆಗೆ ದೊಡ್ಡ ಹೆಸರಾಗಿದ್ದ ಸ್ಕೂಲ್ ಅದು. ಆ ಶಾಲೆಯ ಪ್ರಿನ್ಸಿಪಾಲ್ ಆಗಿದ್ದವರು ರಾಮಸ್ವಾಮಿ ಭಾಗವತರ್. ಸುಧಾಳನ್ನು ಆಕೆಯ ತಂದೆಯನ್ನು ಆಪಾದಮಸ್ತಕ ನೋಡಿದ ಅವರು ಹೇಳಿದರಂತೆ, ಭರತನಾಟ್ಯ ಕಲಿಯೋಕೆ ಕೈಕಾಲು ಗಟ್ಟಿ ಇರಬೇಕು. ಈ ಮಗುಗೆ ತುಂಬಾ ಎಳೆ ವಯಸ್ಸು, 2 ವರ್ಷ ಬಿಟ್ಟುಕೊಂಡು ಬನ್ನಿ. ಈ ಮಾತಿಗೆ ಒಪ್ಪದ ಚಂದ್ರನ್, ಒಂದೇ ಒಂದ್ಸಲ ನನ್ನ ಮಗಳ ಡಾನ್ಸ್ ನೋಡಿಬಿಡಿ, ಆಮೇಲೆ ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡುತ್ತೇನೆ ಅಂದಿದ್ದಾರೆ. ಮುಂದಿನ ಕೆಲವೇ ನಿಮಿಷಗಳಲ್ಲಿ ಕಲಾ ಸದನ್ರ ಅಂಗಳದಲ್ಲಿ ಸುಧಾ ನರ್ತಿಸಿದ್ದಾಳೆ. ಆ ಪುಟ್ಟ ಬಾಲೆಯ ಶ್ರದ್ಧೆ, ಆಸಕ್ತಿ ಮತ್ತು ನೃತ್ಯದ ಸ್ಪೀಡ್ ಗಮನಿಸಿದ ರಾಮಸ್ವಾಮಿ ಭಾಗವತರ್, ನಾಳೆಯಿಂದಲೇ ಈಕೆ ಶಾಲೆಗೆ ಬರಲಿ, ಅನುಮಾನವೇ ಬೇಡ, ಈಕೆ ಭರತನಾಟ್ಯ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡುತ್ತಾಳೆ ಎಂದು ಉದ್ಗರಿಸಿದರಂತೆ. ಪರಿಣಾಮ ಏನಾಯಿತೆಂದರೆ 17 ವರ್ಷ ತುಂಬುವುದರೊಳಗೆ ಭರತನಾಟ್ಯದ ಎಲ್ಲ ಪಟ್ಟುಗಳು ಸುಧಾಗೆ ಕರಗತವಾಗಿದ್ದವು. ಒಂದಲ್ಲ ಎರಡಲ್ಲ, 75 ಬಾರಿ ಆಕೆ ಸ್ಟೇಜ್ ಶೋ ನೀಡಿದ್ದಳು. ಮತ್ತೊಂದು ಕಡೆಯಲ್ಲಿ PUCಯಲ್ಲಿ ಮೊದಲ ದರ್ಜೆಯಲ್ಲಿ ಪಾಸಾಗಿದ್ದಳು. ಮಗಳ ಈ ಯಶಸ್ಸು ಚಂದ್ರನ್ ದಂಪತಿಗೆ ಸಹಜವಾಗಿಯೇ ಖುಷಿ ನೀಡಿತ್ತು. ಕುಟುಂಬದವರೆಲ್ಲ ತಿರುಚಿಯಲ್ಲಿರುವ ಮನೆ ದೇವರಿಗೆ ಪೂಜೆ ಮಾಡಿಸಿ ಬರಲೆಂದು ಹೊರಟರು. ಆದರೆ ಆಗಿದ್ದೇ ಬೇರೆ. ತಿರುಚಿಗೆ ಹೊರಟಿದ್ದ ಬಸ್ಸು ಮಧ್ಯರಾತ್ರಿಯಲ್ಲಿ ಎದುರಿಂದ ಬಂದ ಲಾರಿಗೆ ಡಿಕ್ಕಿ ಹೊಡೆದಿತ್ತು. ಅಪಘಾತದ ತೀವ್ರತೆ ಎಷ್ಟಿತ್ತೆಂದರೆ ಎರಡೂ ವಾಹನಗಳ ಚಾಲಕರು ಸ್ಥಳದಲ್ಲೇ ಸತ್ತಿದ್ದರು. ಬಸ್ನಲ್ಲಿದ್ದ ಎಲ್ಲ ಪ್ರಯಾಣಿಕರಿಗೂ ಪೆಟ್ಟು ಬಿದ್ದಿತ್ತು. ಡ್ರೈವರ್ನ ಹಿಂದಿನ ಸೀಟಿನಲ್ಲಿದ್ದ ಸುಧಾಳ ಬಲಗಾಲಿಗೆ ವಿಪರೀತ ಎನ್ನುವಂಥ ಗಾಯವಾಗಿತ್ತು. ಗಾಯಗೊಂಡವರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಿದ್ದಾಯಿತು. ವಿಪರ್ಯಾಸವೆಂದರೆ ಮುತುವರ್ಜಿಯಿಂದ ಚಿಕಿತ್ಸೆ ನೀಡುವ ಮನಸ್ಸೇ ಅಲ್ಲಿನ ವೈದ್ಯರಿಗೆ ಇರಲಿಲ್ಲ. ಅವರು ತುಂಬ ಗಡಿಬಿಡಿಯಿಂದಲೇ ಔಷಧ ಹಾಕಿ ಬ್ಯಾಂಡೇಜ್ ಸುತ್ತಿ ವಾರದ ನಂತರ ಬ್ಯಾಂಡೇಜ್ ಬಿಚ್ಚಿಸಿ ಗಾಯ ವಾಸಿಯಾಗಿರುತ್ತೆ ಎಂದರು. ಇದಾಗಿ 5 ದಿನಕ್ಕೆ ಪಾದದ ಭಾಗ ದುರ್ವಾಸನೆ ಹೊಡೆದಂತಾಯಿತು. ಚರ್ಮದ ಬಣ್ಣವೂ ಬದಲಾಯಿತು. ಗಾಬರಿಯಾದ ಚಂದ್ರನ್ ಮಗಳನ್ನು ಕರೆದುಕೊಂಡು ತಕ್ಷಣವೇ ಬೇರೊಂದು ಆಸ್ಪತ್ರೆಗೆ ಹೋದರೆ ಅಲ್ಲಿನ ವೈದ್ಯರು ವಿಷಾದದಿಂದ ಹೇಳಿದರು, ಸಾರಿ, ಅಪಘಾತವಾದಾಗ ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಗುಣಮಟ್ಟದ ಔಷಧ ಹಾಕಿಲ್ಲ, ಪರಿಣಾಮ ಇನ್ಫೆಕ್ಷನ್ ಆಗಿ ಗ್ಯಾಂಗ್ರೀನ್ ಆಗಿದೆ. ಮಗಳು ಬದುಕಬೇಕು ಅನ್ನೋ ಆಸೆ ಇದ್ರೆ ಬಲಗಾಲಿನ ಮಂಡಿಯವರೆಗಿನ ಭಾಗವನ್ನು ತಕ್ಷಣವೇ ತೆಗೆಯಬೇಕು ಎಂದರಂತೆ. ಬೇರೆ ದಾರಿಯೇ ಇರಲಿಲ್ಲ. ಜೀವ ಉಳಿಯಬೇಕು ಎಂದರೆ ಕಾಲು ಹೋಗಲೇಬೇಕಿತ್ತು. ಹಣೆ ಬರಹ ಇದ್ದಂತಾಗಲಿ ಎಂದು ಚಂದ್ರನ್ ದಂಪತಿ ನಿರ್ಧರಿಸಿದರು.
ಕಾಲು ಕಳೆದುಕೊಂಡ ಮಗಳನ್ನು ಬಗೆ ಬಗೆಯಲ್ಲಿ ಸಂತೈಸಿದರು. ಊರುಗೋಲಿನ ಸಹಾಯದಿಂದ ನಡೆದಾಡಲು ಅಭ್ಯಾಸ ಮಾಡಿಸಿದರು. ವೀಲ್ ಚೇರ್ ಸಹಾಯದಿಂದ ಕಾಲೇಜಿಗೆ ಹೋಗಬಹುದು, ಯಾವತ್ತೂ ನಿನ್ನೊಂದಿಗೆ ನಾವಿರುತ್ತೇವೆ, ಹೆದರಬೇಡ ಎಂದು ಧೈರ್ಯ ಹೇಳಿದರು. ಒಂದು 6 ತಿಂಗಳು ಕಳೆದು ಹೋಯಿತು. ಅದುವರೆಗೂ ದಿನಕ್ಕೆ 2 ಬಾರಿ ಭರತನಾಟ್ಯ ಅಭ್ಯಾಸ ಮಾಡುತ್ತಿದ್ದ ಸುಧಾ ಈಗ ಎದ್ದು ನಿಲ್ಲುವುದಕ್ಕೂ ಕಷ್ಟಪಡುತ್ತಿದ್ದಳು. ಮಧ್ಯರಾತ್ರಿಯ ವೇಳೆಗೆ ಬೆಚ್ಚಿ ಬೀಳುತ್ತಿದ್ದಳು. ಕೆಲವೊಮ್ಮೆ ಹಳೆಯದೇನೋ ನೆನಪಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಡಾನ್ಸ್ಗೆ ಬಳಸುತ್ತಿದ್ದ ವಸ್ತುಗಳನ್ನು ಎದುರಿಗೆ ಇಟ್ಟುಕೊಂಡು ಏನೊಂದೂ ಮಾತನಾಡದೆ ಕೂತು ಬಿಡುತ್ತಿದ್ದಳು. ಪರಿಸ್ಥಿತಿ ಹೀಗಿದ್ದಾಗಲೇ ಪತ್ರಿಕೆಯೊಂದರಲ್ಲಿ ಸುದ್ದಿ ಪ್ರಕಟವಾಗಿತ್ತು. ಕಾಲುಗಳಿಲ್ಲದ ಒಬ್ಬನಿಗೆ ಜೈಪುರದ ವೈದ್ಯ ಸೇಥಿ ಅವರು ಕೃತಕ ಕಾಲು ಜೋಡಿಸಿದ್ದಾರೆ. ಆತ ಈಗ ಉಳುಮೆ ಮಾಡುತ್ತಾನೆ, ತೆಂಗಿನ ಮರ ಹತ್ತಿ ಇಳಿಯುತ್ತಾನೆ ಎಂಬುದು ಆ ಸುದ್ದಿಯ ತಿರುಳು. ಅದನ್ನು ಕಂಡು ಚಂದ್ರನ್ರ ಮುಖ ಊರಗಲವಾಯಿತು. ಜೈಪುರ ಕಾಲುಗಳನ್ನು ರೂಪಿಸಿ ಅದಕ್ಕೆಂದೇ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದಿದ್ದ ಡಾಕ್ಟರ್ ಸೇಥಿಯವರ ವಿಳಾಸ ಸಂಪಾದಿಸಿದ ಅವರು ಮಗಳನ್ನು ಕರೆದುಕೊಂಡು ಸೀದಾ ಜೈಪುರಕ್ಕೆ ಹೋಗಿಬಿಟ್ಟರು. ಸುಧಾಳ ಕಾಲು ಮತ್ತು ಆಗಿರುವ ಗಾಯದ ಪ್ರಮಾಣವನ್ನು ಸೂಕ್ಷ್ಮವಾಗಿ ಗಮನಿಸಿದ ಸೇಥಿ, ಆರಾಮವಾಗಿ ನಡೆದಾಡಲು ಆಗುವಂಥ ಕಾಲು ಜೋಡಿಸುತ್ತೇನೆ, ಹೆದರಬೇಡಿ ಎಂದರಂತೆ. ಅವರ ಮಾತು ಮುಗಿಯುತ್ತಿದ್ದಂತೆಯೇ ಸುಧಾ ತುಂಬ ಸಂಕೋಚದಿಂದ ಕೇಳಿದಳಂತೆ, ಡಾಕ್ಟರ್, ಕೃತಕ ಕಾಲಿನಿಂದ ನಾನು ಡಾನ್ಸ್ ಮಾಡಬಹುದಾ? ಅದುವರೆಗೂ ತಮ್ಮೆದುರು ಕುಳಿತಿರುವ ಹುಡುಗಿ ನೃತ್ಯ ಕಲಾವಿದೆ ಎಂಬ ವಿಷಯವೇ ಡಾಕ್ಟರ್ ಸೇಥಿ ಅವರಿಗೆ ಗೊತ್ತಿರಲಿಲ್ಲ. ಸಂದರ್ಭ ಗ್ರಹಿಸಿದ ಚಂದ್ರನ್ ತಮ್ಮ ಮಗಳ ಬದುಕಿನ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಎಲ್ಲವನ್ನೂ ಕೇಳಿಸಿಕೊಂಡ ಸೇಥಿ ಸುಧಾಳ ಬೆನ್ನು ತಟ್ಟಿ ಹೇಳಿದರಂತೆ, ಕೃತಕ ಕಾಲುಗಳ ಸಹಾಯದಿಂದ ಒಬ್ಬ ವ್ಯಕ್ತಿ ವ್ಯವಸಾಯ ಮಾಡಬಲ್ಲ, ತೆಂಗಿನ ಮರ ಹತ್ತಬಲ್ಲ ಎಂದಾದ ಮೇಲೆ ನೀನು ಡಾನ್ಸ್ ಮಾಡೋಕೆ ಯಾಕೆ ಸಾಧ್ಯವಿಲ್ಲ? ಹೀಗೆ ಹೇಳಿದ್ದು ಮಾತ್ರವಲ್ಲ, ನೃತ್ಯ ಮಾಡುವ ಸಂದರ್ಭಕ್ಕೆ ಅನುಕೂಲವಾಗುವಂತಹ ವಿಶೇಷ ವಿನ್ಯಾಸದ ಕಾಲು ತಯಾರಿಸಿ ಅದನ್ನು ಜೋಡಿಸಿ ಸಂಭ್ರಮದಿಂದ ಡಾನ್ಸ್ ಮಾಡು, ಒಳ್ಳೆಯದಾಗಲಿ ಎಂದು ಹಾರೈಸಿ ಕಳಿಸಿದರು ಸೇತಿ. ಉದ್ದಕ್ಕೂ ಜಿಂಕೆ ಮರಿಯಂತೆ ಕುಣಿದಾಡಿಕೊಂಡು ಬಂದ ಸುಧಾ ಮೊದಲು ಕೃತಕ ಕಾಲಿನಿಂದ ನಡೆದಾಡುವುದನ್ನು ಅಭ್ಯಾಸ ಮಾಡಿದ್ದಾಳೆ. ಸರಬರ ನಡೆದಾಡಲು ಬ್ಯಾಲೆನ್ಸ್ ಸಿಕ್ಕಿತು ಎಂದು ಖಚಿತವಾದ ನಂತರ ಗೆಜ್ಜೆ ಕಟ್ಟಿಕೊಂಡು ಕುಣಿಯಲು ಆರಂಭಿಸಿದ್ದಾಳೆ.
ಕೃತಕ ಕಾಲಲ್ಲಿ ನರ್ತಿಸುವುದು ಖಂಡಿತ ಸುಲಭ ಇರಲಿಲ್ಲ. ಒಂದೊಂದು ಬಾರಿ ಪ್ರದರ್ಶನ ನಡೆಯುತ್ತಿದ್ದಾಗಲೇ ಕಾಲು ತುಂಡಾಗಿದ್ದ ಜಾಗದಿಂದ ರಕ್ತಸ್ರಾವ ಶುರುವಾಗುತ್ತಿತ್ತು. ಇಲ್ಲವಾದರೆ ಹೊಸ ಕಾಲು ಫಿಕ್ಸ್ ಆಗಿದ್ದ ಜಾಗದಲ್ಲಿ ತುಂಬ ಬಿಗಿದಂತಾಗಿ ಊದಿಕೊಂಡು ಬಿಡುತ್ತಿತ್ತು. ಇಂಥ ಫಜೀತಿಗಳು ಕಾರ್ಯಕ್ರಮ ನಡೆಯುತ್ತಿದ್ದಾಗಲೇ ಆಗಿಬಿಡುತ್ತಿದ್ದವು. ಹಾಗಾಗಿ ಅಷ್ಟಕ್ಕೆ ನಿಲ್ಲಿಸುವಂತಿರಲಿಲ್ಲ. ಕರುಳು ಹಿಂಡಿದಂಥ ನೋವನ್ನು ಮುಖದಲ್ಲಿ ತೋರಿಸುವಂತೆಯೂ ಇರಲಿಲ್ಲ. ಒಮ್ಮೆ ಈ ಥರದ ಸಂಕಟವನ್ನೆಲ್ಲ ಡಾಕ್ಟರ್ ಸೇತಿ ಅವರೊಂದಿಗೆ ಹೇಳಿಕೊಂಡ ಸುಧಾ ಅವರ ಮುಂದೆಯೇ ಒಮ್ಮೆ ನರ್ತಿಸಿ ಕೃತಕ ಕಾಲಿನಿಂದ ಹೇಗೆಲ್ಲ ತೊಂದರೆ ಆಗುತ್ತದೆ ಎಂದು ಪ್ರತ್ಯಕ್ಷವಾಗಿ ತೋರಿಸಿದಳು. ಈ ಸಂದರ್ಭದಲ್ಲಿ ತಮ್ಮ ಅನುಭವವನ್ನೆಲ್ಲ ಪಣಕ್ಕಿಟ್ಟ ಡಾಕ್ಟರ್ ಸೇತಿ ಮೊದಲಿಗೆ ಗಡುಸಾದ ರಬ್ಬರ್ ಬಳಸಿ ಪಾದ ಹಾಗೂ ಹಿಮ್ಮಡಿಯ ಭಾಗ ತಯಾರಿಸಿದರು. ನಂತರ ಮಂಡೆಯ ತನಕ ಹಾಕಬೇಕಾದ ಲಾಂಗ್ ಥರದ ಕಾಲು ರೂಪಿಸಿದರು. ನೈಜ ಕಾಲಿಗೆ ಅದನ್ನು ಫಿಕ್ಸ್ ಮಾಡುವಾಗ ಸ್ಪಂಜ್ನಂತಹ ವಸ್ತು ಬಳಸಿದರು. ಪಾದ ಹಾಗೂ ಹಿಮ್ಮಡಿಯ ಭಾಗಕ್ಕೆ ರಬ್ಬರ್ ಬಳಕೆ ಆಗಿದ್ದರಿಂದ ಹೇಗೆ ಬೇಕಾದರೂ ಕಾಲು ತಿರುಗಿಸಲು ಬಾಗಿಸಲು ಸಾಧ್ಯವಿತ್ತು. ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗಿನ ನೋವು ಆಗುತ್ತಿತ್ತು. ಆದರೆ ನೃತ್ಯದ ಮೇಲೆ ಸುಧಾಗಿದ್ದ ಪ್ರೀತಿ ಆ ನೋವನ್ನು ಬದಿಗೆ ತಳ್ಳಿತು. ದಿನಕ್ಕೆ 10 ಗಂಟೆಗಳ ಕಾಲ ಅಭ್ಯಾಸ ಮಾಡಿದ ಸುಧಾ ಕಡೆಗೊಮ್ಮೆ ಕೃತಕ ಕಾಲಿನಲ್ಲಿಯೇ ಸ್ಟೇಜ್ ಶೋ ಕೊಡುವುದಾಗಿ ಘೋಷಿಸಿದರು. ಕಡೆಗೂ ಆ ದಿನ ಬಂದೇ ಬಿಟ್ಟಿತು. ಅವತ್ತು ಜನವರಿ 28, 1984. ಕಾಲಿಲ್ಲದ ಸುಧಾ ಹೇಗೆ ನರ್ತಿಸುತ್ತಾಳೆ ಎಂದು ನೋಡಲೆಂದೇ ಮುಂಬೈನ ಕಲಾಮಂದಿರಕ್ಕೆ 1000ಕ್ಕೂ ಹೆಚ್ಚು ಜನ ಬಂದಿದ್ದರು. ಗೆಜ್ಜೆ ಕಟ್ಟಿಕೊಂಡು ರಂಗಕ್ಕೆ ಬಂದದ್ದೇ ತಡ, ಸುಧಾಗೆ ಹಳೆಯದೆಲ್ಲ ಮರೆತು ಹೋಯಿತು. ಆಕೆ ರಂಗದ ಮೇಲೆ ಕೃಷ್ಣನಾದರು, ರಾಧೆಯಾದರು, ಮೋಹಿನಿಯಾದರು, ಪಾರ್ವತಿಯಾದರು, ರತಿದೇವಿಯಾಗಿ ನಲಿದರು. ಭರ್ತಿ 2 ಗಂಟೆಗಳ ಅವಧಿಯ ಕಾರ್ಯಕ್ರಮ ಮುಗಿದ ನಂತರ ಸಭಾಂಗಣವೆಂಬುದು ಚಪ್ಪಾಳೆಗಳಿಂದ ತುಂಬಿ ಹೋಯಿತು. ಮರುದಿನ ಎಲ್ಲ ಪತ್ರಿಕೆಗಳಲ್ಲೂ ಸುಧಾಚಂದ್ರನ್ದೇ ಸುದ್ದಿ. ಕಾರ್ಯಕ್ರಮ ನೋಡಿದ ವಿಮರ್ಶಕರು ಆಕೆಯನ್ನು ನಾಟ್ಯರಾಣಿ, ನಾಟ್ಯ ಮಯೂರಿ ಎಂದೆಲ್ಲ ಹೊಗಳಿದ್ದರು. ಮುಖಭಾವ ಪ್ರದರ್ಶನದಲ್ಲಿ ಆಕೆಯನ್ನು ಸರಿಗಟ್ಟುವವರಿಲ್ಲ. ನಡೆದಾಡುವಾಗ ಮಾತ್ರ ಆಕೆಗೆ ಕೃತಕ ಕಾಲಿದೆ ಎನ್ನಿಸುತ್ತದೆ. ಆಕೆ ರಂಗದ ಮೇಲಿದ್ದಾಗ ಅಂಥದೊಂದು ಭಾವ ಯಾರಿಗೂ ಬರುವುದಿಲ್ಲ. ಈ ಯುವತಿ ಭಾರತದ ಹೆಮ್ಮೆ ಎಂದು ಪ್ರಶಂಸಿಸಿದ್ದರು. ದೌರ್ಬಲ್ಯವನ್ನು ಮೆಟ್ಟಿ ನಿಂತ ಸುಧಾಳ ಬದುಕಿನ ಕತೆ ಓದಿದ ಈನಾಡು ಪತ್ರಿಕೆಯ ರಾಮೋಜಿರಾವ್ ಚುರುಕಾದರು. ಖುದ್ದಾಗಿ ಸುಧಾಳನ್ನು ಕಂಡರು. ನಿನ್ನ ಹೋರಾಟದ ಬದುಕು ಲಕ್ಷಾಂತರ ಮಂದಿಗೆ ಸ್ಫೂರ್ತಿದಾಯಕ. ನಿನ್ನ ಬದುಕಿನ ಕಥೆ ಆಧರಿಸಿ ಸಿನಿಮಾ ತೆಗೆಯುತ್ತೇನೆ, ನೀನೇ ಹೀರೋಯಿನ್, ನೋ ಅನ್ನಬೇಡ, ಒಪ್ಪಿಕೋ ಎಂದು ದುಂಬಾಲು ಬಿದ್ದರು.
ಮುಂದಿನ ಕೆಲವೇ ದಿನಗಳಲ್ಲಿ ಮಯೂರಿ ಹೆಸರಿನ ಸಿನಿಮಾ ತಯಾರಿಸಿದರು. ಅದುವರೆಗೂ ಸುಧಾಚಂದ್ರನ್ ಬಗ್ಗೆ ಪತ್ರಿಕೆಗಳಲ್ಲಿ ಮಾತ್ರ ಓದಿ ತಿಳಿದಿದ್ದ ಜನ ಅವಳ ಬದುಕಿನ ಕತೆ ನೋಡಲು ಥಿಯೇಟರ್ಗೆ ಧಾವಿಸಿ ಬಂದರು. ಪರಿಣಾಮ ಸಿನಿಮಾ ಸೂಪರ್ ಹಿಟ್ ಆಯಿತು. ಮುಂದೆ ಅದೇ ಸಿನಿಮಾ ನಾಚೆ ಮಯೂರಿ ಹೆಸರಿನಲ್ಲಿ ಹಿಂದಿಗೂ ಡಬ್ ಆಯಿತು. ಹಿಂದಿ ಭಾಷೆಯ ಮೂಲಕ ಸುಧಾಳ ಖ್ಯಾತಿ ದೇಶದ ಗಡಿ ದಾಟಿತು. ಮಯೂರಿ ಸಿನಿಮಾದ ಅಭಿನಯಕ್ಕಾಗಿ ತೀರ್ಪುಗಾರರ ವಿಶೇಷ ಪ್ರಶಸ್ತಿಯನ್ನು ರಾಷ್ಟ್ರಪತಿ ಜೈಲ್ ಸಿಂಗ್ ಅವರಿಂದ ಪಡೆದ ಯೋಗವೂ ಸುಧಾಚಂದ್ರನ್ಗೆ ಬಂತು. ಆಕೆಗೆ ಪ್ರಶಸ್ತಿ ವಿತರಿಸುತ್ತಾ ಜೈಲ್ ಸಿಂಗ್ ಹೇಳಿದರು, ಕಾಲು ಮುರಿದು ಹೋದರೆ ಈ ಕ್ಷಣದಿಂದಲೇ ನವಿಲು ಕುಣಿಯುವುದನ್ನು ನಿಲ್ಲಿಸುತ್ತದೆ. ಆದರೆ ಈ ಹೆಣ್ಣು ಮಗಳು ಕಾಲು ಮುರಿದಿದ್ದರೂ ನವಿಲು ನಾಚುವಂತೆ ನರ್ತಿಸುತ್ತಿದ್ದಾಳೆ. ಹಾಗಾಗಿ ಈಕೆ ಎಲ್ಲ ಅರ್ಥದಲ್ಲೂ ನಾಟ್ಯ ಮಯೂರಿ ಎಂದರು. ಮುಂದೆ ಸುಧಾಚಂದ್ರನ್ ಮುಟ್ಟಿದ್ದೆಲ್ಲ ಚಿನ್ನವಾಯಿತು. ಆಕೆ ಹಿಂದಿ, ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿದರು. ನಂತರ ಟಿವಿ ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾದರು. ಅಂಗವಿಕಲ ಮಕ್ಕಳ ಕಾರ್ಯಕ್ರಮಗಳಲ್ಲಿ ಉಚಿತವಾಗಿ ಪ್ರದರ್ಶನ ನೀಡಿದರು. ಗೆಲ್ಲಬೇಕು ಎಂಬ ಮನಸ್ಸಿದ್ದರೆ ಯಾವುದೂ ಅಸಾಧ್ಯವಲ್ಲ ಎಂದು ಸಾರಿ ಹೇಳಿದರು. ನಂಬಿ. ಈಕೆಯ ಯಶೋಗಾಥೆಯನ್ನು ಓದಿದ ಅಥವಾ ನೋಡಿದ ನಂತರ 100ಕ್ಕೂ ಹೆಚ್ಚು ಪೋಲಿಯೋ ಪೀಡಿತ ಮಕ್ಕಳು ಭರತನಾಟ್ಯ ಕಲಿತಿದ್ದಾರೆ. ಸ್ಟೇಜ್ ಶೋ ಕೂಡ ನೀಡಿದ್ದಾರೆ. ಕಾಲಿಲ್ಲದ ನರ್ತಕಿಯಾಗಿ ಸುಧಾ ಅನುಭವಿಸಿದ ಸಂಕಟ ಮತ್ತು ನರ್ತಕಿಯಾಗಿ ಗೆದ್ದ ಬಗೆಯನ್ನು ತಿಳಿಯಬೇಕೆಂದರೆ ತಪ್ಪದೇ ಮಯೂರಿ ಸಿನಿಮಾ ನೋಡಿ. ಈ ಸಿನಿಮಾ ನಮ್ಮನ್ನು ಕೂತಲ್ಲಿಯೇ ಕುಣಿಸುತ್ತದೆ, ಅಳಿಸುತ್ತದೆ, ಗದ್ಗದವಾಗುವಂತೆ ಮಾಡುತ್ತದೆ. ಯಾವುದೇ ಸೋಲಿಗೂ ಅಂಜಬಾರದು ಎಂಬ ಸಂದೇಶವನ್ನು ನೀಡುತ್ತದೆ. ಕಡೆಯದಾಗಿ ತುಂಬ ಸಂಕೋಚದಿಂದಲೇ ಒಂದು ವಿಷಯ ಪ್ರಸ್ತಾಪಿಸಬೇಕಿದೆ. ಸುಧಾಚಂದ್ರನ್ ಕರ್ನಾಟಕದ ಸೊಸೆ. ಆದರೆ ಕೈ ಹಿಡಿದಿದ್ದ ಆಸಾಮಿಯ ಸೋಮಾರಿತನ ಹಾಗೂ ಬೇಜವಾಬ್ದಾರಿ ಕಂಡು ಜಿಗುಪ್ಸೆಗೊಂಡ ಆಕೆ ತುಂಬ ಹಿಂದೆಯೇ ಇಲ್ಲಿನ ಸಂಬಂಧ ಕಳಚಿಕೊಂಡು ಚೆನ್ನೈಗೆ ಹೋಗಿಬಿಟ್ಟರು. ಆ ಸಂದರ್ಭ ನೆನಪಾದಾಗಲೆಲ್ಲ ಮನಸ್ಸು ಮೆಲ್ಲಗೆ ಪಿಸುಗುಡುತ್ತದೆ, ಮಿಸ್ you Sudha madam. ಸ್ನೇಹಿತರೆ, ಮತ್ತೆ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.